ಉಚಿತ ಗ್ಯಾರಂಟಿಗಳ ಭರವಸೆಯೊಂದಿಗೆ ಬಡವರನ್ನು ವಂಚನೆ ಮಾಡಿ ಅಧಿಕಾರಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳೇ ಹಾಗೂ ಆ ಎಲ್ಲ ಕ್ಷೇತ್ರದಲ್ಲಿ ಗೆದ್ದಿರುವ ನೂರ ಮೂವತ್ತೈದು ಶಾಸಕರೇ ಹಾಗೂ ವಿರೋಧ ಪಕ್ಷದಲ್ಲಿರುವಂತಹ ಬಿ ಜೆ ಪಿಯವರೇ ನಿಮಗೆ ಒಂದು ಇದೆ ಅಲ್ಲ ಸ್ವಾಮಿ ಇವತ್ತು ರಾಜ್ಯದಲ್ಲಿ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ ಒಂದು ಎರಡು ಸಮಸ್ಯೆ ಇಲ್ಲ ಖಂಡಿತವಾಗ್ಲೂ ದುಡಿಯೋ ಕೈಗೆ ಕೆಲಸ ಸಿಗ್ತಾಯಿಲ್ಲ ನರೇಗಾದೆಲ್ಲ ಜೆ ಸಿ ಪಿಗಳು ನೋಡ್ಕೊಂಡು ಹೋಗ್ತಾ ಇದೆ ಸತ್ತೋರ ಹೆಸರಲ್ಲೂ ಕೋಟಿ ಕೋಟಿ ಲೂಟಿ ಮಾಡ್ತಾಯಿದ್ದಾರೆ ನೂರೈವತ್ತು ಪಂಚಾಯಿತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆ ತಗೊಂಡ್ರೆ ನೂರೈವತ್ತು ಜನ ಪಂಚಾಯತಿ ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಉದ್ಧಾರ ಆಗ್ತಾ ಇದ್ದಾರೆ ಇನ್ಯಾರು ಗುತ್ತಿಗೆದಾರಿದ್ದಾರೆ ಯಾರೂ ಉದ್ಧಾರ ಇಲ್ಲ ಅದರ ಜೊತೆಗೆ ಇವತ್ತು ರಾಜ್ಯದ ಬಜೆಟ್ನಲ್ಲಿ ಮನ್ನೆ ಮಾಡಿದಂತಹ ಅನುದಾನಗಳ ಬಗ್ಗೆ ಅಭಿವೃದ್ಧಿ ಆಗಿದೆಯಿಲ್ಲ ಅಂತೇಳಿ ಚರ್ಚೆ ಮಾಡೋದನ್ನು ಬಿಟ್ಟು ಬಿ ಜೆ ಪಿ ಸರ್ಕಾರ ಕಾಂಗ್ರೆಸ್ ವಿರುದ್ಧ ಜನಾಕ್ರೋಶ ಸರ್ಕಾರ ಇದು ಹೋರಾಟ ಅಂತ ಮಾಡ್ತಾ ಇದ್ದಾರೆ ಯಾವ ಪುರುಷಾರ್ಥಕ್ಕಾಗಿ ವಿರೋಧ ಪಕ್ಷದ ನಾಯಕರಾದ ಅಶೋಕರವರೇ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರವರೇ ಯಾವ ಪುರುಷಾರ್ಥಕ್ಕಾಗಿ ಜನಾಕ್ರೋಶ ಆಕ್ರೋ ಯಾತ್ರೆ ಮಾಡ್ತಾ ಇದ್ದೀರಾ ಈ ಒಂದು ಬೇಸಿಗೆಯಲ್ಲಿ ಗ್ರಾಮೀಣ ಪ್ರದೇಶದ ಸಮಸ್ಯೆಗಳಿದೆ ಅದರ ಬಗ್ಗೆ ಚರ್ಚೆ ಮಾಡೋದನ್ನು ಬಿಟ್ಟು ನೀವು ಬೇ ಕಾಂಗ್ರೆಸ್ ವಿರುದ್ಧ ಜನಾಕ್ರೋಶ ಸರ್ಕಾರ ಕಾಂಗ್ರೆಸ್ರು ನಮ್ಮ ಅಭಿವೃದ್ಧಿಯ ಯಾತ್ರೆ ಅಂತೇಳಿ ನಿಮಗೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಹದಿಗಟ್ಟೈತೆ ಇವತ್ತು ರಾಜ್ಯಾದ್ಯಂತ ಮಟ್ಕಾ ದಂಧೆ ಇರ್ಬೋದು ಐ ಪಿ ಎಲ್ ಬೆಟ್ಟಿಂಗ್ ಇರ್ಬೋದು ಏನು ಮಾದಕ ವಸ್ತುಗಳಿಂದ ಯುವ ಜನತೆ ಅದಕ್ಕೆ ಇದಾಗಿ ಏನು ಅದಕ್ಕೆ ಅಡಿಟ್ ಆಗಿಬಿಟ್ಟು ಅವರು ಭವಿಷ್ಯ ಹಾಳು ಮಾಡ್ಕೊತಾ ಇದ್ದಾರೆ ಅವ್ರ ಕುಟುಂಬಗಳು ಬೀದಿಗೆ ಬೀಳ್ತಾ ಇದೆ ಸಮರ ಶಿಕ್ಷಣ ಸಿಗ್ತಾ ಇಲ್ಲ ಖಾಸಗಿ ಶಿಕ್ಷಣ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ ಆರೋಗ್ಯದಲ್ಲಿ ಏರಿಕೆಯಾಗಿದೆ ಏನು ಒ ಪಿ ಡಿ ಕಾರ್ಡ್ ಹತ್ತು ರೂಪಾಯಿ ಇಲ್ಲಿ ಹದಿನೈದು ರೂಪಾಯಿ ಮಾಡಿದ್ದೀರಾ ಇಷ್ಟೆಲ್ಲ ವ್ಯವಸ್ಥೆ ಇದೆ ಇದನ್ನು ಸರಿಪಡಿಸ್ಬೇಕು ಇಲ್ವಾ ಆ ಮಂಗಳೂರಲ್ಲಿ ನೋಡಿದ್ರೆ ಏನು ಸರ್ ಹಿಂದೂ ಕಾರ್ಯಕರ್ತರ ಒಂದು ಕಗ್ಗೋಲೆ ಅಂತ ಹೇಳ್ತಾರೆ ಅದು ಸಮರ್ಪಕವಾಗಿ ತನಿಖೆ ಮಾಡಿ ಸಿ ಐ ಡಿಗೆ ಸಿಗಬೇಕು ಕೊಟ್ಟು ಅದರಲ್ಲಿ ರಾಜಕೀಯಗಳು ಯಾಕೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅವ್ರು ರೌಡಿ ಸೀಟ್ರ್ ಅಂತೇಳಿ ಕಾಂಗ್ರೆಸ್ ಅವ್ರು ಹೇಳೋದು ನೀವು ಪರಿಹಾರ ಕೊಡೋದು ಇವ್ರಿಗೆ ಪರಿಹಾರ ಕೊಡೋದಿಲ್ಲ ರೈತರ ಸಮಸ್ಯೆ ಏನಿಲ್ಲ ರೀ ಇವತ್ತು ನಾವು ಕಂಬಳಿ ಸೊಪ್ಪು ತೊಗೊಂಡು ನಿಮ್ಗೆ ಹೇಳ್ತಾ ಇದ್ದೀವಿ ಹೋರಾಟ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಂಬಳಿ ಉಳ ದೇಸಿ ವ್ಯವಸೋದು ಇವತ್ತು ಅದಕ್ಕೂ ರೋಗ ಬಂದ್ಬಿಟ್ಟೈತೆ ಹಾ ನೀವು ಜನಾಕ್ರೋಶ ಯಾತ್ರೆ ಮಾಡಿ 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 ಏನ್ರಿ ಉದ್ಧಾರ ಮಾಡಿದೀರಾ ಹಾ ಅವ್ರು ಏನು ಬಜೆಟ್ ಅಲ್ಲಿ ಮಾಡಿದ್ರೆ ಅಭಿವೃದ್ಧಿ ಆಗಿದ್ಯಾ ಆಯಾ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರಿಗೆ ಒಂದು ಆದೇಶ ಕೊಡ್ರಿ ಏನು ಬಿಜೆಪಿ ರಾಜ್ಯಾಧ್ಯಕ್ಷರೇ ಮತ್ತು ವಿರೋಧ ಪಕ್ಷ ನಾಯಕರೇ ಯಾವತ್ತು ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಗ್ರಾಮಗಳಿದೆ ಆ ಗ್ರಾಮಗಳ ಏನು ಸಮಸ್ಯೆ ಇದೆ ಒಂದು ಪಟ್ಟಿ ಮಾಡ್ರಿ ಫೋಟೋ ಸಮೇತ ವರದಿ ಮಾಡ್ಕೊಂಡ್ರಿ ಅದನ್ನ ಎತ್ಕೊಂಡು ಟೇಬಲ್ ಕೊಟ್ರಿ ಮುಖ್ಯಮಂತ್ರಿ ಹತ್ರ ಅದನ್ನ ಬಿಟ್ಬಿಟ್ಟು ಇವತ್ತು ಜನಾಕ್ರೋಶ ಆಗ್ತಾರೆ ಅಂತೆ ನಾಳೆ ಮಂಗಳೂರು ಚಲೋ ಅಂತೆ ನಾಳದು ಉಡುಪಿ ಚಲೋ ಅಂತೆ ಇದೇನು ಚಲೋಗಳು ಮಾಡ್ಕೊಂಡಾಗ ಸಂವಿಧಾನದ ಗೆದ್ದು ನೀವು ಇವತ್ತು ರಾಜಕೀಯ ಮಾಡ್ತಾ ಇರೋದು ನಿಮ್ಮನ್ನು ನೋಡಿಕೊಂಡು ತೊಗಲು ಬೊಮ್ಮೆ ಆಟ ಅಂತೇಳಿ ನಾವು ನೋಡ್ಕೊಂಡಿರ್ಬೇಕಾ ಹಾಂ ಅಲ್ಲ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಮೂರು ಪಕ್ಷದವ್ರಿಗೆ ಮಾನ ಮರ್ಯಾದೆ ಬಿಟ್ಬಿಟ್ಟಿದ್ದೀರಾ ನೀವು ಹಾ ಆಕ್ರೋಶ ಏನು ಅದೊಂದು ಯಾತ್ರೆ ಇದೊಂದು ಯಾತ್ರೆ ಏನೂ ಅಭಿವೃದ್ಧಿ ಇಲ್ಲ ರೀ ರೈತರ ಪರಿಸ್ಥಿತಿ ನೋಡಿದ್ರೆ ಬೆಳೆ ಬೆಳೆಗೆ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲ ರೀ ಹಾಂ ಆ ಮಾರ್ಕೆಟ್ ಜಾಗ ಇಲ್ಲ ಕೋಲಾರಲ್ಲಿ ಏನ್ ಮಾಡ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರು ಜೆ ಅವರು ಏನು ಗೊತ್ತಾಗಲ್ವಾ ಜನಾಕ್ರೋಶ ಯಾತ್ರೆ ಅಂತಿ ಅದಕ್ಕೆ ಜನಗಳು ಬಂದು ವಿರುದ್ಧ ಆದಂಗೆ ಇದಂಗೆ ಅನ್ನೋದಲ್ಲ ರೀ ಇವತ್ತು ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತದಂತಹ ವಿರೋಧ ಪಕ್ಷದವರು ಮತ್ತೆ ಆ ಒಂದು ಅಭಿವೃದ್ಧಿಯನ್ನು ಆ ಬಂಡವಾಳವಾಗಿಸಿಕೊಂಡಿರುವ ಕಾಂಗ್ರೆಸ್ ಇರ್ಬೋದು ಜೆಡಿಎಸ್ ಇರ್ಬೋದು ಮೂರೂ ಪಕ್ಷಗಳು ಕರ್ನಾಟಕದ ಜನರ ಪಾಲಿಕೆ ಸತ್ತು ಮಲಗಿರುವ ಪಕ್ಷಗಳು ಕೋಮಾ ಸ್ಥಿತಿಯಲ್ಲಿರುವಂಥ ರೋಗಿಯಂತಹ ಪಕ್ಷಗಳು ನಾಲಿಗೆ ಇದ್ದು ಸಹ ಅಭಿವೃದ್ಧಿ ಕಡೆ ಸಮಸ್ಯೆಗಳ ಕಡೆ ಗಗೆ ರಸದೆ ಜಗ್ಗಾಟ ಕಚ್ಚಾ ಕಚ್ಚಾಟದಲ್ಲಿ ಇರುವಂತಹ ಈ ಮೂರು ಪಕ್ಷಗಳಿಗೆ ಛೀಮಾರಿ ಹಾಕುವ ಕಾಲ ದೂರವಿಲ್ಲ ಮುಂದಿನ ಜಡ್ ಮತ್ತು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬರ್ತಾ ಇದೆ ಎಲ್ಲ ಹಳ್ಳಿಗಳಲ್ಲೂ ಕಾಲಲ್ಲಿರೋ ಎಕ್ಕಡಾಗಲೋ ತಗೊಂಡು ಹೊಡೆಯೋ ಕಾಲ ಬರಿಲ್ಲ ಅಂತ ಹೇಳಿದ್ರೆ ಏನ್ ಸರ್ ನಾನು ರೈತ ಸಂಘ ಟುವಲ್ ಬಿಟ್ಬಿಡ್ತೀನಿ ಖಂಡಿತವಾಗ್ಲೂ ನಾನು ಚಾಲೆಂಜ್ ಇದ್ದೀನಿ ನಿಮಗೆ ಜನಾಕ್ರೋಶ ಅದೇ ಆಕ್ರೋಶ ಈ ಕ್ರೋಶ ಬಿಟ್ಬಿಡಿ ಮೊದಲು ಸರ್ಕಾರದಿಂದ ಏನು ಕೆಲಸ ಆಗಬೇಕು ಯಾಕೆ ಕೆಲಸ ಆಗ್ತಾ ಇಲ್ಲ ಅದನ್ನು ಮಾತಾಡಿ ಡಿ ಕೆ ಶಿವಕುಮಾರ್ ಹೋಗಿ ಮೀಡಿಯಾ ಇರ್ತಾರೆ ಏ ಬಿ ಜೆ ಪಿ ಅವರು ಅದೇ ಕೆಲಸ ಅಂತಾರೆ ಬಿ ಜೆ ಪಿ ಅವ್ರು ಬಂದು ಕೆಲಸ ಅಶೋಕ್ ಅವರು ಅವರು ಅವ್ರಿಗೆ ಏನೋ ಮಾಡೋ ಕೆಲಸ ಇಲ್ಲ ಅಂತಾರೆ ಇವರಿಬ್ಬರು ಜಗಳಗಳಲ್ಲಿ ನಾವು ನೋಡೋಕೆ ಆರೂವರೆ ಕೋಟಿ ಜನಸಂಖ್ಯೆ ಇರೋದು ನಿಮಗೆ ಮಾನ ಮರ್ಯಾದೆ ಇದ್ದರೆ ಜನ ಆಕ್ರೋಶ ಆಕ್ರೋಶ ಬಿಟ್ಬಿಟ್ಟು ಪ್ರತಿ ಹಳ್ಳಿಯಲ್ಲೂ ಸಮಸ್ಯೆಗಳ ಒಂದು ಪಟ್ಟಿ ಮಾಡಿ ವರದಿ ಮಾಡಿ ಮುಖ್ಯಮಂತ್ರಿಗಳ ಹತ್ರ ಕೂತ್ಕೊಂಡು ಸಮಸ್ಯೆ ಬಗೆಹರಿಸ್ಕೊಳ್ಳಿ ಇಲ್ಲವಾದರೆ ನಿಮ್ಮ ಒಂದು ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಳೆ ತಡ್ಸ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಳ್ರಿ ದಯವಿಟ್ಟು ಹೇಳ್ತಾ ಇದ್ದೀನಿ ನಮ್ಗೆ ಅಷ್ಟು ನೋವಾಗ್ಬಿಟ್ಟಿದೆ ಸರ್ಕಾರಗಳ ವಿರುದ್ಧ ನಮ್ಮ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರ ಹೇಳಿದಂತೆ ಬಾರ್ಕೋಲ್ ಚಳುವಳಿ ಮಾಡೋ ಕಾಲ ದೂರ ಇಲ್ಲ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದೆ